ನೀವು ಎಲ್ಲರಿ ಆ ಆ ಮ್ಯಾಗ ಹೋಗ್ತಾನು ಈ ಮ್ಯಾಗ ಹೋಗ್ತಾನು ಎಲ್ಲಿ ಸಿದ್ದು ರಿಕ್ಷಾ ಹೊಡಿತಾನು ಎಲ್ಲೆಲ್ಲಿ ಚಿಲ್ಲರ್ ಅಂತ ನೀವು ತಿಳ್ಕೊಂಡಿರ್ಬೇಕು.
ಹ್ಞೂ ಬರೇ ಗಟ್ಟಿ ಹೈ.
ಹಾ, ಎಷ್ಟು ಪ್ಯೂರ್ ಪ್ಯೂರ್ ಬಂಗಾರ ಇದ್ದಂಗ ಐತಿ.
ಹೌದ್.
ನೀವ್ ಎಲ್ಲರಿ ಬ್ಯಾರೆದಕ್ಕೆ ಬಂದ್ರಿ ಹಿಕ್ಕಿ ಹಿಕ್ಕಿ ಹಾಕ್ಸಲಾರ್ದ ಬಿಡಂಗಿಲ್ಲ.
ನೀವು
ಮತ್ ನಾವು ಹಿಕ್ಕಿ ಹಾಕ್ಸಲಾರ್ದ ನಾ ಅನ್ನೋದು ತೆಗದೀವಂದ್ರ ನಾವು ನಾಲ್ಕು ಮಂದಿಯಾಗಿ ಬೆಳಿತೀವಿ, ಹೌದಿಲ್ಲ?
ಹೌದ್ ಹೌದ್ ಹೌದಪ್ಪ ಹೌದು
ಈಗ ಹೆಂಗಸರ ಮ್ಯಾಲ್ಯಾಗ ಹೋಗ್ತಿ, ಹುಡುಗಿಯರ ಮ್ಯಾಲ್ಯಾಗ ಹೋಗ್ತಿ ಅಂದ್ರ ನಿಮ್ಮಂಗ ನಾನು ಹಂಕಾರ ನಮಗಿಲ್ಲ.
ಹೌದಪ್ಪ ಹೌದು
ಅಣ್ಣನ ದಿನ ನಮಗ ನಂಬರ್ ಹಚ್ಚಿ ಫೋನ್ ಹಚ್ಚಿ ಕರೆಸ್ತಾರ ನಮಗ.
ಹೌದ್ ಹೌದ್.
ನೀವು ಒಂದ್ ಮ್ಯಾಲಾಗಿರೆ ಹೋಗಿರಿ, ಇಲ್ಲಿ ಭಂಡಾರದೊಳಗೆ ನಿಂತು ಒಂದ್ ಮಾತ್ರ ಕರೆ ಹೇಳಿ ನೋಡೋನು.
ಏ
ನಿಮ್ಮ ಮ್ಯಾಳ ಬಿಟ್ಟು ಒಂದ್ ಮ್ಯಾಲಾಗ್ರೆ ಹೋಗಿರಿ ಹೇಳು. ಈ ಸದ್ಯ ನಮಗ ನಂಬರ್ ಅದಾವು, ಮತ್ತ ನಾಳೆ ರಾತ್ರಿ ಅಲಕ್ನೂರ್ ಚಾಲು ಐತಿ,
ಹೌದ್, ನಾಡ್ದು ಹರಿವತ್ತ ಇಡ್ಕಲ್ಕೈತಿ.
ಹೌದಿಲ್ಲ?
ಹೌದ್
ಯಾಕಂದ್ರ ಹಂಗ ಒಳ್ಳೆ ಕಲಾವಿದ ಇದ್ದಪ್ಪ ಅಂದ್ರೆ ಒಳ್ಳೆ ಕಲಾವಿದ್ರ ಬೆಲೆ ಅದು.
ಹೌದಪ್ಪ ಗುರುಗಳು, ನಿಮ್ಮ ಬಾಯಲ್ಲಿ ಶಬ್ದ ಬರಬಾರ್ದ್ರಿಪ್ಪ ಅದು.
ಯಾಕಂದ್ರೆ ನೀವು ಶಾಲೆ ಶಿಕ್ಷಕರು, ಯಾಕಂದ್ರೆ ಒಂದು ನೂರಾರು ಹುಡುಗರಿಗೆ ಮಾರ್ಗದರ್ಶನ ನೀಡೋರು.
ಹೌದು ಹೆಂಗ್ ಹೌದ್.
ಒಳ್ಳೆ ಮಾತು ಬರ್ಬೇಕಾರೆ ಒಳ್ಳೆ ಸೊಕ್ಕಿನ ಮಾತು ಬರಬಾರ್ದು.
ಹುಡುಗರು ಅನ್ನೋದು ಹೆಂಗ, ಹುಡುಗ್ಯಾರ ಅನ್ನೋದು ಹೆಂಗ?
ಅಲ್ಲ, ಕಲಾವಿದರ ಲಕ್ಷಣ ಅಲ್ಲ ಅದು, ಹೌದಿಲ್ಲ?
ಹಾ ಅಲ್ಲ.
ಕಿಮ್ಮತ್ತು ಕೊಟ್ಟು ಕಿಮ್ಮತ್ತು ತಗೊಳ್ದದು,
ಹೌದಪ್ಪ ಹೌದು. ಹೆಂಗಸರ್ ಮ್ಯಾಲ ಅಂದ್ರ ಅವ್ರ ಗುರುಗಳು.
ಹೌದಿಲ್ಲ? ಅಣಬಾರ್ದು ಹಂಗ.
ನಾವು ಅದೇ ಹೆಣ್ಮಕ್ಳಿಂದ ಹುಟ್ಟಿ ಬಂದೇವಿ.
ಯಾಕಂದ್ರೆ ಹೆಣ್ಣ ಜಗದ ಕಣ್ಣ.
ಜಗದ ಕಣ್ಣ. ಹೌದ್
ಯಾಕಂದ್ರೆ ಹುಟ್ಟುವಾಗ ಇದ್ದಕ್ಕಿ ತಾಯಿ ಹೆಣ್ಣದಾಳ, ನನ್ನ ಕೈ ಹಿಡಿದು ಬಂದಿರ್ತಕ್ಕಂಥ ಹೆಂಡತಿನೂ ಸಹಿತ ಹೆಣ್ಣದಾಳ, ಮುಂದೆ ಮಗಳಾಗಿ ಹುಟ್ಟಿರ್ತಕ್ಕಂಥ ಅಕ್ಕಿನೂ ಹೆಣ್ಣದಾಳ.
ಹೌದಪ್ಪ ಹೌದು. ಹೊಡ್ಯಾ.
ನಾವು ಈ ಭೂಮಿ ತಲೆ ಮ್ಯಾಗ ನಿಂತೀವಪ್ಪ ಅಂದ್ರೆ ಈ ಭೂಮಿ ಹೆಣ್ಣದ.
ಹೌದು.
ಮತ್ತು ನೀವು ಹೆಣ್ಣಿಗೆ ಅವಮಾನ ಮಾಡಿ ಮಾತಾಡ್ತೀರಿ ಅಂದ್ರೆ ನೀವು ಶಾನ್ಯಾರ ಹೆಂಗ ಅಂತ.
ಹಸಿರ ನಿಮ್ಮದೇ ಏನೈತಿ ಬಗರಿ, ಬರೀ ಎಲ್ಲಿನ ತಿನ್ನೋದು ನಮ್ಮ ಮಗನ. ಹೌದ್.
ಬಸವನ ವಿಷಯ ಕಡೆ ಹಿಂದಿಂದ ಹೋಗುನು.
ಏನ್ರಿಪ್ಪ? ಹೌದು.
ನಮ್ಮ ಬಗ್ಗೆ ಒಂದು ಕತಿ ಹೇಳಿದ್ರ ಅವರು, ಅವ್ರ ಮೇಲೆ ಒಂದು ಸ್ವಲ್ಪ ಮಾತಾಡೋನು.
ಏ ಒಗಿರ್ಲ.
ಏನು ಹೋಗಿ ಏನಾಗಿತ್ತಂದ್ರ, ಒಮ್ಮೆ ಸರ ಹೆಣ್ಣು ನೋಡಕ್ ಹೋಗಿರತ್ತ,
ಏನಾಗೈತ್ರಿಪ್ಪ? ಹೆಣ್ಣಂದ್ರ ಕನ್ಯಾ ನೋಡಕ್ ಹೋಗಿರನ್ರಿ?
ಕನ್ಯಾ ನೋಡಕ್ ಹೋಗಿರತ್ತ.
ಹೌದ್.
ಕನ್ಯಾ ನೋಡಕ್ ಹೋಗಿದ್ರು.
ಹಾ ಹಾ.
ಆ ಹೋದಾಗಿನ ಹೋದ ಕೂಡಲೇ ಕ್ಷೇಮ ಸಮಾಚಾರ, ನೀರ, ಚಾ ಪಾನಿ, ಅವಲಕ್ಕಿ ಎಲ್ಲ ಹಿಂಗ ಇದ್ರ ಬದ್ರ ನಡೀತು,
ಏ ಪಾವಣ್ಯಾರ ಬಂದ ಪೆಟ್ಟಿಗೆ ಸಕ್ಕರೆ ಕುಡಿದು, ನೀರ್ ಮಾಡುದು, ಚಾ ಕುಡುದು, ಅವಲಕ್ಕಿ ಕುಡುದು ಮಾಡವ್ರಲ್ರಿ.
ಎಲ್ಲ ಮುಗೀತು.
ಹಾ
ಮುಗೀತು. ಅವಾಗ ಇನ್ನ ಹುಡುಗಿನ ನೀ ಮಾತಾಡ್ಸು, ಹುಡುಗನ ನೀ ಮಾತಾಡ್ಸು, ಹಂಗ ಹೆಂಗ ಹಂಗ ನಡೀತು.
ಹಾ ಹಾ ಹಾ.
ನಡೆದ ಕೂಡಲೇ ನಮ್ಮ ಹೊನ್ನಪ್ಪ ಕಾಕನಂತವ್ರು ಸುಮ್ ಕುಂಡ್ಲಿಲ್ಲ.
ಏನ್ ಮಾಡ್ರಿಪ್ಪ?
ಏ ತಮ್ಮ, ಹಿರಿಯರು ಮಾತಾಡ್ಸೋದೆಲ್ಲ ಬಂದಾಗೈತಿ, ಇನ್ನು ಹುಡುಗ ಹುಡುಗಿನ ಮಾತಾಡಕ್ ಹಚ್ಚಬೇಡ್ರಿ ಅಂದತ್ತ.
ಹಾ ಈಗ ಕಲಿಯುಗದಾಗ ಹುಡುಗ ಹುಡುಗಿ ಒಪ್ಪಿದಂದ್ರ ಮದುವೆ ಆದಂಗ ಅಂದ್ರತ್ತವ್ರು.
ಆದಂಗ ಅಂದ್ರತ್ತ. ಅಂದ ಕೂಡಲೇ ಇವು ಸರ್ ಮಾತಾಡ್ಸಕ್ ಹೋದ್ರ ಹುಡುಗಿಗೆ.
ಏನತ್ರಿಪ್ಪ?
ಏನ್ ಮಾತಾಡ್ಸ್ತಾರ ಹುಡುಗಿ ಸರ?
ಏನ್ ಮಾತಾಡ್ತೀರಿಪ್ಪ ಗುರುಜಿ ಅವರು?
ಅಕ್ಕಾರ ನಿಮ್ ಹೆಸರು ಏನ್ರಿ ಅಂದ್ರತ್ತಿವ್ರು.
ಹನಿ ಕಲ್ಲಾರ ಕೊಡು, ಹನಿ ಹನಿ ಬಡ್ಕೋತ್ನು.
ಹೆಣ್ಣು ನೋಡಕ್ ಹೋಗಿ ಅಕ್ಕಾರ ನಿಮ್ಮ ಹೆಸರು ಏನ್ರಿ ಎತ್ ಕೇಳುದ?
ಏನಂದ್ರು?
ಅಕ್ಕಾರಿ ನಿಮ್ಮ ಹೆಸರು ಏನಂದ್ರಿ ಏತಂದ್ರ.
ಅಕ್ಕಾರ ನಿಮ್ ಹೆಸರು ಏನ್ರಿ ಅಂದ ಕೂಡ್ಲೆ ಹುಡುಗಿ ಶಾಣೆ ಬಾಳ, ನನ್ನ ಹೆಸರು ಲಕ್ಷ್ಮೀರಿ ಅಂದಳತ್ತ.
ಹೌದಿಪ್ಪ ಹೌದು.
ಮತ್ ಹಂಗ ಆದ್ರೆ ನೀವು ಸಾಲಿ ಎಷ್ಟು ಕಲ್ತಿರಿ ಅಂತ ಕೇಳಿರತ್ತ.
ಅವಾಗ ಏನಂತಾರಿಪ್ಪ?
ಸಾಲಿ ನಂದು ಹನ್ನೆರಡನೇ ಆಗೈತಿ ಅಂದಳತ್ತ.
ಹಾ ಹಾ ಹಾ.
ಮತ್ ಹಂಗ ಆದ್ರೆ ನಿಮ್ಗೆ ಅಂತಂಬ್ರಿ ಎಷ್ಟು ಬಂದ್ರಿ ಅಂತ ಕೇಳತ್ತ.
ಅಕ್ಕಾರಿ ಮತ್ ನಿಮ್ಗೆ ಅಣ್ತಂಬ್ರಿ ಎಸ್ ಮಂದ್ರಿ ಏತ್ ಕೇಳಿರತ್ತವ್ರು.
ಆಕಿ ಹುಡುಗಿ ಹೇಳತ್ತ, ಇನ್ಕತಕ ಇಬ್ರು ಇದ್ರು ಹಿಂದಿಂದ ಹಿಡ್ಕೊಂಡು ಮೂರು ಮಂದಿ ಆದ್ರು ತಂದ ಬಳಿಕ ತಗೊಂಡ್ ಮನಿಗೆ ನೀವು ಒತ್ತಂದ್ ಹೊತ್ತೈತಿ.
ಏನತ್ರಿಪ್ಪ? ನಡಿ ಇಲ್ಲಿ ಅಂದ್ರತ್ತ.
ಹಂಗಾಗ್ಬಾರ್ದ್ರಿ ಗುರುಜಿ ಅವ್ರ ವ್ಯವಹಾರ.
ಸರ್ ಅವಲಕ್ಕಿದು ಕೊಟ್ರು ಹಂಗ ಕಳಿಸಿರು.
ಅವಲಕ್ಕಿ ಅವ್ರಿಗೆ ಕೇಳಿ, ಯಾಕಂದ್ರ ನೀವು ಎಲ್ಲರೇ ಆ ಆ ಮೇಣಾಗ ಹೋಗ್ತಾನು ಈ ಮೇಣಾಗ ಹೋಗ್ತಾನು, ಎಲ್ಲಿ ಸಿದ್ದು ರಿಕ್ಷಾ ಹೊಡಿತಾನು, ಎಲ್ಲೆಲ್ಲಿ ಚಿಲ್ಲರ್ ಅಂತ ನೀವು ತಿಳ್ಕೊಂಡಿರ್ಬೇಕು.
ಹೌದು. ಹ್ಞೂ ಬರೇ ಗಟ್ಟಿ ಹೈ.
ಹಾ, ಎಷ್ಟು ಪ್ಯೂರ್ ಪ್ಯೂರ್ ಬಂಗಾರ ಇದ್ದಂಗ ಐತಿ ಎಲ್ಲೇರಿ ತಿಳಿದಿರ್ಬೇಕು ನೀವು.
ಹಾವ್ ಹೌದಿಪ್ಪ.
ಯಾಕಂದ್ರ ಸುಮ್ಮನೆ ಏನೋ ನಿಮ್ಗೆ ಹವಾ ಐತಿ, ಹವಾ ನಡೆಸಿರಿ ನಡೆಸ್ರಿ.
ಹೌದು.
ಯಾಕ ಬುಕ್ಕಿನೊಳಗ ಒಂದ್ ಸ್ವಲ್ಪ ಶಾಣ್ಯಾರಾಗಿರಿ, ಬುಕ್ಕಿನೊಳಗ ಒಂದ್ ಜರ ಉದ್ಕೊಂಡಿರಿ, ನೀವು ಶಾಣ್ಯಾರಾಗಿರಿ, ನಿಮಗೇನು ಅಲ್ಲ ಅನ್ನಂಗಿಲ್ಲ.
ಹೌದು. ಹೌದಿಪ್ಪ ಹೌದು.
ನೀವು ಎಲ್ಲರಿ ಬ್ಯಾರೆದಕ್ಕೆ ಬಂದ್ರಿ ಹಿಕ್ಕಿ ಹಿಕ್ಕಿ ಹಾಕ್ಸಲಾರ್ದ ಬಿಡಂಗಿಲ್ಲ.
ನೀವು
ಮತ್ ನಾವು ಹಿಕ್ಕಿ ಹಾಕ್ಸಲಾರ್ದ.
ನೀವು ಬ್ಯಾರೆದಕ್ಕೆ ಬಂದ್ರಿ ಆ ನಾನ ಅಲ್ರತ್ತ.
ಹಾ, ಊರ್ ಸನಿ ಐತೆ ಅವ್ರದ್ದು ಇಲ್ಲಿ, ಅದಕ್ಕೆ ಹಂಗಾಗ್ಬಾರ್ದು.
ಹೌದು.